ರೈಟ್ ನಾವು ಗನ್ ಹೌಸ್ ಹತ್ರ ಇರ್ತಕ್ಕಂಥ ತರಕಾರಿ ಮಾರ್ಕೆಟ್ಗೆ ನಾನೀಗ ಬರ್ತಾ ಇದ್ದೀನಿ ನಮ್ಮ ಮತದಾರ ಪ್ರಭುಗಳನ್ನ ಮಾತಾಡ್ಸೋದಕ್ಕೆ ಅಂತ ಹೇಳಿ. ಸಾಕಷ್ಟು ಜನ ರೈತರುಗಳು ಕೂಡ ಇಲ್ಲಿದ್ದಾರೆ. ಓಕೆ, ಎಲೆಕ್ಷನ್ ಹತ್ರ ಬರ್ತಾ ಇದೆ.
ಆಯಿತು.
ಯಾವ ಊರಿನವ್ರು ನೀವು?
ಇದು ಸಿದ್ದರಾಮುಂಡಿ.
ಸಿದ್ದರಾಮಯ್ಯವರು. ಸಿದ್ದರಾಮಯ್ಯನವರು ಅವರು.
ಹಾಂ, ಸಿದ್ದರಾಮಯ್ಯ
ಓಹೋ ಹೋ, ಹೆಂಗ್ ನಡೀತದೆ ಎಲೆಕ್ಷನ್ ಇದೆಲ್ಲ ಕಡೆ ಎಲ್ಲ ನಿಮ್ಮ ಊರ ಕಡೆ ಎಲ್ಲ?
ನಡೀತ ಕಣ, ಬನ್ನಿ ಗೌಡ್ರೆ.
ಯಾರಿಗೆ ಈ ಸಲ ನಿಮ್ಮ ಓಟು?
ನೋಡ, ಹಾಕ ಬನ್ನಿ, ಹಾಕ ಬನ್ನಿ.
ಯಾರಿಗೆ?
ಕಾಂಗ್ರೆಸ್.
ಹಾಂ ಹಾಂ ಹಾಂ, ಏನು ನಿಮ್ಮ ಹೆಸರು?
ನಮ್ಮದೆಲ್ಲ ಕಾಂಗ್ರೆಸ್. ನಾಗರಾಜು.
ಹಾಂ ಹಾಂ, ಯಾರಿಗೆ ನಿಮ್ಮ ಓಟು?
ನಮ್ಮ ಓಟ್ ಕಾಂಗ್ರೆಸ್ಸು.
ಯಾಕೆ?
ಯಾಕೆ ಅಂದರೆ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರೋದ್ರಿಂದ.
ಓ, ಸಿದ್ದರಾಮಯ್ಯ ಅವ್ರು ಮುಖ್ಯಮಂತ್ರಿ ಆಗಿರೋದಕ್ಕೆ ಮಾತ್ರ ಕಾಂಗ್ರೆಸ್ಗೆ, ಇಲ್ಲ ಅಂತಂದ್ರೆ ಬೇರೆಯವ್ರು ಮುಖ್ಯಮಂತ್ರಿ ಆಗಿದ್ರೆ ಬೇರೆಯವ್ರಿಗೆ ಹಾಕ್ತಿದ್ರಾ?
BJPಗೆ ಹಾಕ್ತೀವಿ.
ಓಹೋ, ಸಿದ್ದರಾಮಯ್ಯನವ್ರ ಮುಖ ನೋಡಿ. ನಿಮ್ಮ ಒಲವು ಯಾರಿಗೆ?
ಕಾಂಗ್ರೆಸ್.
ಕಾಂಗ್ರೆಸ್ಸು. ಏನು ಕಾರಣಕ್ಕೆ
ಸಿದ್ದರಾಮಯ್ಯ ಗೆದ್ರಲ್ಲ ಸರ್, ಅವರೇ ನಮಗೆ, ಅವ್ರಿಗೆ ಹಾಕೋದು.
ಮೇಡಮ್? ಹಾಗೆ ಮತ್ತೊಬ್ರು ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್. ನಾವು ಮೋದಿ ಫ್ಯಾನು.
ಓಕೆ, ಮೋದಿ ಫ್ಯಾನಾ?
ಮೋದಿ ಬರಬೇಕು. ಮೋದಿ ಯಾಕೆ ಬರಬೇಕು ಅಂದರೆ ನಾನು ಒಂದು ಹೇಳ್ತಾ ಇದ್ದೀನಿ, ಇವತ್ತು ನಾವು ನೆಮ್ಮದಿಯಾಗಿ ಅನ್ನ ತಿಂತಾ ಇದ್ದೀವಿ ಅಂದರೆ ನಕ್ಸಲೇಟ್ಗಳನ್ನು ಫಸ್ಟು ಬ್ರೇಕ್ ಮಾಡಿದ್ದೇ ಅವರು. ಕಾಂಗ್ರೆಸ್ಸಿಂದ ಪಾಕಿಸ್ತಾನಕ್ಕೆ ತುಂಬ ಸಪೋರ್ಟ್ ಇದೆ, ಮೋದಿಯಿಂದ ಎಲ್ಲ ಬ್ಯಾನ್ ಆಗ್ತಾ ಇದೆ. ಪ್ರತಿ ಒಂದು ಇವತ್ತು ಏನು ನಮ್ಮ ಇಂಡಿಯಾದಲ್ಲಿ ನಾವು ನೆಮ್ಮದಿಯಾಗಿ ಅನ್ನ ತಿಂತೀವಿ ಅಂದರೆ ಅದಕ್ಕೆ ಮೋದಿ ಕಾರಣ.
ಓಕೆ ಮೇಡಮ್, ಈಗ Mysore ಇನಲ್ಲಿ ಒಂದು ಕಡೆ ಈಗ ಪ್ರತಾಪ್ ಸಿಂಹ ಅವ್ರಿಗೆ ಸೀಟ್
ಅಲ್ಲ, ಪ್ರತಾಪ್ ಸಿಂಹನು ಮಾಡಿದಾರಲ್ಲ, ಮಾಡಿಲ್ವಾ ಅವರು? ಒಳ್ಳೊಳ್ಳೆ ಮಾಡಿದ್ದಾರೆ.
ಗೊತ್ತಾಯ್ತು. ಈಗ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಸಿಗೋ ಡೌಟು ಅಂತ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಯದುವೀರ್ ಅವ್ರ ಹೆಸರು ಕೇಳಿ ಬರ್ತಾ ಇದೆ.
ಅಲ್ಲ, ಯದುವೀರವರು ಒಳ್ಳೆ ಮಹಾರಾಜರ ಮನೆತನದಲ್ಲೇ ಬಂದಿರೋದು, ಅವ್ರೇನು ಬೇರೆ ಅಲ್ಲ.
ಹಾಂ,
ಬಟ್ ಅವ್ರನ್ನೇ ಗೆಲ್ಲಿಸ್ಬೇಕನ್ನೋದು ನಾನು ಎಲ್ಲರನ್ನೂ ಕೇಳ್ತಾ ಇದ್ದೀನಿ Mysore ಲ್ಲಿ ಜನತನ.
ಯಾರನ್ನು ಗೆಲ್ಲಿಸ್ಬೇಕು ಅಂತ
ಯಾಕೆ ಈಗ ಯದುವೀರ್ ಯಾರು BJP ನಿಲ್ತಾರೋ ಅವ್ರನ್ನ ಗೆಲ್ಲಿಸ್ಬೇಕನ್ನೋದೇ ನಾನು ಕೇಳ್ತಾ ಇರೋದು.
ಅದೇ ಹೇಳ್ತಾ ಇರೋದು. ಒಟ್ಟಿನಲ್ಲಿ ನಿಮ್ಗಿಂತ ಅಭ್ಯರ್ಥಿ ಅಂತ ಇದೆಲ್ಲ,
ಅಭ್ಯರ್ಥಿ ಅಂತ ಇಲ್ಲ, ಒಟ್ಟು BJP ಗೆಲ್ಲಿಸ್ಬೇಕು. ಯಾಕೆ ಅಂದರೆ ಇವಾಗ ನೆಮ್ಮದಿಯಾಗಿ ಅನ್ನ ತಿಂತಾ ಇದೀವಿ ಅಂದರೆ ಕಾರಣ ಅದಕ್ಕೆ BJPಗೆ ತಾನೇ. ಅದು ಮೋದಿನೇ ಬರ್ಬೇಕು, 100% ಮೋದಿ ಬರಬೇಕು.
ಆದ್ರಿಂದ ನೀವು ಹೇಳ್ತೀರಾ ಈ ಸಲ ಮೋದಿನೇ ಮತ್ತೊಮ್ಮೆ ಅಂತೀರಾ. ಮೋದಿ ಬಿಟ್ರೆ ಯಾರು ಲಾಯಕ್ಕಿಲ್ಲ ಅಂತೀರಾ.
ಯಾರು ಲಾಯ್ಕಿಲ್ಲ. ಇನ್ನು ಜೀವನದಲ್ಲಿ ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ಮೋದಿ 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 ಅಷ್ಟೇ, ಮೋದಿನೇ.
ಫುಲ್ ಸ್ಟಾಪ್. ಕಮಾನ್, ಮುಂದಕ್ಕೆ ಹೋಗೋಣ ಬನ್ನಿ. ಬರ್ತೀನಿ ಬರ್ತೀನಿ ಬರ್ತೀನಿ, ಎಲ್ಲ ಕಡೆ ಬರ್ತೀನಿ. ಎಲೆಕ್ಷನ್ ಹತ್ರ ಬರ್ತೈತಲ್ಲ, ಯಾರಿಗೆ ನಿಮ್ಮ ಒಲವು ಈ ಸಲ?
ಯಾರಿಗೆ ಶಿವ ಅಂತ ನಮ್ಗೆ ದೇವ್ರು ಏನು ಜ್ಞಾನ ಕೊಡ್ತಾನೆ ಅವತ್ತಿಗೆ ಅದು.
ಸದ್ಯಕ್ಕೆ ಏನು ಜ್ಞಾನ ಕೊಡ್ತಾವನೆ?
ಈಗ ಈ ಒಂಥರ ಜ್ಞಾನ 24 ಗಂಟೆ ಟೈಮ್ 24 ಥರ ಮನ್ಸದ ಒಬ್ಬ ಮನ್ಸನ್ಗೆ ದೇವ್ರು ಅವತ್ತು ಏನು ಜ್ಞಾನ ಕೊಡ್ತಾನೆ ಆ ಗಂಟೆ ಒಳಗೆ ಅವ್ರಿಗೆ ಅಷ್ಟೆ.
ಹಾಂ ಹಾಂ, ಹೌದಾ? ಈ ಕಾಂಗ್ರೆಸ್ ಕಡೆನಾ BJP ಕಡೆನಾ ನೀವು?
ಯಾವ್ದೋ ಶಿವ ಯಾವ ಜ್ಞಾನ ಕೊಡ್ತಾನೆ ಸೂರ್ಯದೇವ ಆ ಕಡೆ
ಒಟ್ನ ಜ್ಞಾನ ಕೊಟ್ಟಂಗೆ, ಕೆಲಸ ಗಿಲ್ಸ ಏನು ಮಾಡಿದ್ರೆ ಲೆಕ್ಕ ಹಾಕೋದಿಲ್ಲ ನೀವು, ಜ್ಞಾನ ಕೊಟ್ಟಂಗೆ.
ಜ್ಞಾನ ಕೊಟ್ಟಂಗ. ಈ ದೇವರು ಏನು ಜ್ಞಾನ ಕೊಡ್ತಾನೆ ಅವತ್ತಿಗೆ ಅದೇ ಜ್ಞಾನ.
ಇವಾಗ ಏನು ಜ್ಞಾನ ಕೊಟ್ಟವನ್ ಹೇಳಿ?
ಇವತ್ತೇನು ಜ್ಞಾನ ಇಲ್ಲ, ಇವತ್ತು ಇವು ಮಾಡಬೇಕು ಅನ್ನೋ ಜ್ಞಾನ ಅದ ಅಷ್ಟೇ.
ಗೌಡ್ರೆ, ನಿಮ್ಮ ಒಲವು ಯಾರಿಗೆ ಈ ಸಲ ಲೋಕಸಭೆ ಚುನಾವಣೆಯಲ್ಲಿ?
ಯಾರಿಗೆ ನಮ್ಗೆ ಯಾರು ಅನುಕೂಲತೆ ಏನು ನಡೀತದೆ ಅದು ಅನುಕೂಲತೆಗೆ ಮಾಡಬೇಕು.
ಯಾರು ಅನುಕೂಲ ಮಾಡಿಕೊಟ್ಟವ್ರು ನಿಮಗೆ?
ಅನುಕೂಲಕ್ಕೆ BJP ಸರ್ಕಾರ ಮಾಡ್ತಾಯಿದೆ ಸರ್. ಅನುಕೂಲ ಸರ್ಕಾರ ಮಾಡ್ತಾಯಿದೆ.
BJP ಏನು ಅನುಕೂಲ ಮಾಡಿಕೊಟ್ಟವ್ರು ರೈತರಿಗೆ ಅಂತೀರಾ?
ರೈತರಿಗೆ ಏನೋ ಸ್ವಲ್ಪ ವ್ಯವಸಾಯದ ಬಗೆಗೆ, ಜಮೀನು ಬಗೆಗೆ, ಇನ್ನೊಂದು ವ್ಯವಸಾಯದಲ್ಲಿ ಪರಿಹಾರ ಬಂದು ರೈತರಿಗೆ
ಈಗ BJP ಅವರು JDS ಅವರು ಮೈತ್ರಿ ಆಗ್ಬಿಟ್ಟವ್ರಲ್ಲ, ಏನಂತೀರ ಇದಕ್ಕೆ?
ಏನು ಮಾಡೋಕ್ಕಲ್ಲ, ಅವ್ರವ್ರು ಒಂದು ಮಾಡೋಕೆ ನಾವೇನು ಮಾಡೋಕ್ಕಾಗಲ್ಲ. ನಾವು ಮಾಡಬೇಕಾದ ಅನುಕೂಲಕ್ಕೆ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ನಮ್ಗೆ ಅನುಕೂಲ ನಡೀತಾ ಇದೆ.
ಹೇಳಿ, ಈ ಸಲ ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಿಮ್ಮ ಒಲವು ಯಾವ ಪಕ್ಷಕ್ಕೆ?
ಹ್ಞೂ, ನಾವು ಯಾವ ಪಕ್ಷಕ್ಕೆ ಹಾಕೋ ಅಂದ್ರೆ ಹೆಂಗೆ ಹೇಳಕ್ಕದ್ದು, ಏನು ಮಾಡೋಕ್ಕಾಯ್ತಲ್ಲ, ಹಂಗಾಗದ ಈಗ ಪರಿಸ್ಥಿತಿ.
ಯಾಕೆ ನೀವೇ ಹಿಂಗೆ ಅನ್ಬಿಟ್ರೆ ದೇಶದ ಬೆನ್ನೆಲುಬು ನೀವು ರೈತ.
ಎಲ್ಲ ಡಿಪೆಂಡ್ ಇನ್ನಂಗೆ ಸಹ ರೈತರಾಗ್ಬಿಟ್ಟೆ ಮತ್ತೆ ಈಗ ಎಲ್ಲ ಒಣಗ್ತಾ ಕುಂತಿಲ್ಲ, ಬಿಸಿಲಲ್ಲಿ ಒಣಗ್ತಾವೆಲ್ಲ ಈಗ ನಾವು ರೈತರಾಗ್ಬಿಟ್ಟು.
ಏನ್ ಸಮಸ್ಯೆ, ಏನ್ ಪ್ರಾಬ್ಲಮ್ ಅನುಭವಿಸ್ತಾ ಇರೋದು ರೈತರು?
ಪ್ರಾಬ್ಲಮ್ ಅಂದ್ರೆ ಎಲ್ಲಕ್ಕೂ ಬರೀ ಗೊಬ್ಬರ ರೇಟ್ ಜಾಸ್ತಿ, ಕಳ ಔಷಧಿ ಜಾಸ್ತಿ ಜಾಸ್ತಿ, ಪೆಟ್ರೋಲ್ ರೇಟ್ ಜಾಸ್ತಿ, ಗ್ಯಾಸ್ ರೇಟ್ ಜಾಸ್ತಿ, ಎಲ್ಲ ಜಾಸ್ತಿ ಜಾಸ್ತಿ ಆಗಿ ಕೂತದಲ್ಲ. ಏನಿದ್ರು ಏನೋ ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕು ನಾವು ಅಷ್ಟೇ. ಅದು ಕಾಂಗ್ರೆಸ್ ಬಿಟ್ರೆ ಇನ್ನು ಬೇರೆ ಮಾಡೋಕ್ಕೆ ಆಗಲ್ಲ. ಇನ್ನು BJPಗೆ ಬೇಡಲೇ ಬೇಡ ಅಂತ ಲೆಕ್ಕ.
BJP ಸರಿ ಇಲ್ಲ ಅಂತೀರ ಹಂಗಾರೆ?
ಮೋದಿ ಅವರು
ಹಾಂ
ಕಪ್ಪಣ ತತ್ನಿ ಜೀರೋ ಅಕೌಂಟ್ ಮಾಡಿಸಿ ಅಂದ್ಬಿಟ್ಟು ಅದು ಬೇರೆ ಮಾಡಿಸ್ರು.
ಹಾಂ ಹಾಂ ಹಾಂ
ಜೀರೋ ಅಕೌಂಟು ಇಲ್ಲ, ದುಡ್ಡು ಇಲ್ಲ, ಏನೂ ಇಲ್ಲ, ಹಂಗಾಯ್ತು.
ಹಂಗಾರೆ ನಿಮ್ಗೆ ಅದರಿಂದೆಲ್ಲ ನೊಂದ್ಬಿಟ್ಟಿದ್ದೀರಿ.
ನೊಂದ್ಬಿಟ್ಟು ಬೇಜಾರಾಗ್ಬಿಡದ. ಬೇಜಾರಾಗ್ಬಿಟ್ಟು ಈಗ ನೋಡು ಪಳ್ಳಕ್ಕೆ ಗಿಳಕ್ಕೆ ಮಾರ್ದಾ ಕುಂತೀವಿ. 100 ರೂಪಾಯಿ ಕೇಳಿದ್ರೆ 20 ರೂಪಾಯಿ, 20 ರೂಪಾಯಿ ಕೇಳಿದ್ರೆ 80 ರೂಪಾಯಿ ಹಿಂಗೆ ಆಗದ. ಮೋದಿ
ಪ್ರಧಾನಿ ಯಾರಾಗ್ಬೇಕು ಅಂತೀರಾ, ರಾಹುಲ್ ಗಾಂಧಿನ ನರೇಂದ್ರ ಮೋದಿನ?
ನರೇಂದ್ರ ಮೋದಿ ಎಲ್ಲ ಅದನ್ನು ಬಿಡಿ ಸರ್, ರಾಹುಲ್ ಗಾಂಧಿನೇ ಐತನ.
ಯಾವ ಸರ್ಕಾರ ಬಂದ್ರೆ ಸರಿ ಹೋಗ್ಬೋದು ರೈತರಿಗೇನೆ?
ಇವತ್ತು ಬಡವ್ರ ಲೆಕ್ಕಕ್ಕೆ ಅನುಕೂಲಕ್ಕ ಹೊಸಿ ಕಾಂಗ್ರೆಸ್ಸೇ ಪರವಾಗಿಲ್ಲ.
ಹೌದಾ?
ಬಡವ್ರ ಲೆಕ್ಕಕ್ಕೆ, ದೊಡ್ಡವ್ರಿಗೆ BJP.
ಹಾಂ ಹಾಂ
ದೊಡ್ಡ ಬಿಸ್ನೆಸ್ ಮಾಡ್ತಾರೆ ನೋಡಿ, ಅವ್ರಿಗೆ BJP.
ಹಾಂ
ನಮ್ಮಂಥವ್ರಿಗೆ ಕೆಲವು ಸಣ್ಣ ಪುಟ್ಟವ್ರಿಗೆ ಕಾಂಗ್ರೆಸ್ಸೇ ಹೊಸಿ ಪರವಾಗಿಲ್ಲ.
ಅಂತ ಲೀಡ್ರ್ ಯಾರವ್ರೆ ಕಾಂಗ್ರೆಸ್ ಅಲ್ಲಿ ಅಂತೀರಾ?
ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯ ಇರೋ ಗಂಟೆ ಸಿದ್ದರಾಮಯ್ಯ ಐತೆ ಒಳಸಾಕ್ಬಿಡ್ತಾರೆ ಕಾಂಗ್ರೆಸ್ನು.
ಸಿದ್ದರಾಮಯ್ಯ ಹಂಗಂತೀರಿ.
ಸಿದ್ದರಾಮಯ್ಯ ಇರೋ ಗಂಟೆ ದಲಿತರು ಹಿಂದುಳಿದ ಜಾತಿ ವರ್ಗಾವಣೆಯಲ್ಲಿ ಇರೋದು ಸಿದ್ದರಾಮಯ್ಯ. ಆ ಸಿದ್ದರಾಮಯ್ಯ ಇರೋ ಗಂಟ ನಾವುಗಳು BJP ಅವರು ಕೊಟ್ರೆ ತುಳಿದು ಒತ್ಸಿ ನಮ್ಮನ್ನು ತುಳ್ದಾಕ್ಬಿಡ್ತಾರೆ ಒಳಕ್ಕೆ.
ಓಕೆ, ಸ್ಟೇಟ್ ಹೇಳಿದ್ರಿ, ಈಗ ಸೆಂಟ್ರಲ್ ಅಲ್ಲಿ ಪ್ರಧಾನಿ ಪೋಸ್ಟ್ಗೆ ಯಾರಾಗ್ಬೋದು ಅಂತೀರಾ?
ಒಂದ್ಸರಿ ಕೊಟ್ಟು ನೋಡ್ಬೇಕು ರಾಹುಲ್ ಅವ್ರಿಗೆ.
ಯಾರಿಗೆ? ರಾಹುಲ್ಗೆ.
ನೋಡವ,
ಹಾಂ ಹಾಂ
ಅವರು ಹಿಂದೆ ಇದ್ದಾಗ ಮಾಡಿದ್ರಲ್ಲ, ಉಳೋನ್ಗೆ ಭೂಮಿ ಇರೋನ್ಗೆ ಮನೆ ಅಂತ ಮಾಡಿದ್ರು ಅವತ್ತಿನಿಂದಲೇ. ದೊಡ್ಡವರೆಲ್ಲ ಒಂದು ಮಟ್ಟಕ್ಕಾಗಿದ್ರು ಇಂದಿರಾ ಗಾಂಧಿ ಫೀಲ್ಡಲ್ಲಿ.
ಇಂದಿರಾ ಗಾಂಧಿ.
ಇವತ್ತೊಂದ್ಸರಿ ಕೊಟ್ಟು ನೋಡ್ರೆ ಏನೋ ಆಗ್ಬೋದೇನೋ ಅನ್ಕೊಂಡಿದೀವಿ.
ಈಗ ರಾಹುಲ್ ಗಾಂಧಿ ಅವ್ರ ಜೊತೆ ನಮ್ಮ ಕರ್ನಾಟಕದವರಾದಂಥ ಮಲ್ಲಿಕಾರ್ಜುನ್ ಖರ್ಗೆನೂ ಇದ್ದಾರೆ.
ಅವು ಒಳ್ಳೇದು ಮಾಡಿದ್ರು, ಅವ್ರಿಗೂ ಸೀನಿಯರ್ ಪೋಸ್ಟಲ್ಲಿ ಇದ್ದಾರೆ, ಒಳ್ಳೆ ಗುಣವಂತರು, ಮಾಡ್ಬೋದು.
ಹಾಂ ಹಾಂ ಮಾಡ್ಬೋದು ಅಂತೀರಾ? ಯಾಕೆ ಈಗ?
ಖರ್ಗೆ ಆದ್ರೂ ಪರವಾಗಿಲ್ಲ, ರಾಹುಲ್ ಆದ್ರೂ ಪರವಾಗಿಲ್ಲ. ಮೋದಿ ಕೊಟ್ರ ಆ ಕಾದರ್ ಹಾಯ್ ಕಮ್ಕಾ ಹಾಯ್.
ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.